ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಧಾರವಾಡದಲ್ಲಿ ನಡೀತಾ ಇರುವಂಥ ಹೋರಾಟದ ವಿಷಯ ನಿಮ್ಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. 8ನೇ ತಾರೀಕಿರುವಂಥ ಹೋರಾಟಕ್ಕೆ ಅಲ್ಲಿನ ಪೊಲೀಸರು ಪರ್ಮಿಷನ್ ಅವಕಾಶ ಕೊಟ್ಟಿಲ್ಲ. ಬಟ್ 10ನೇ ತಾರೀಕಿರುವ ಹೋರಾಟದ ಬಗ್ಗೆ ಇನ್ನೂ ಪರ್ಮಿಷನ್ ವಿಚಾರವಾಗಿ ಮಾಹಿತಿ ನೀಡ್ತೀನಿ. ಬಟ್ ಇನ್ನೊಂದು ವಿಚಾರ, ನಾನು ಕಮ್ಯುನಿಟಿ ಪೋಸ್ಟ್ ಆಗಿದ್ದೆ ಮಧ್ಯಾಹ್ನ. ಸೊ ಆ ಕಮ್ಯುನಿಟಿ ಪೋಸ್ಟ್ಗೆ ಸಂಬಂಧಪಟ್ಟಾಗೆ ತುಂಬ ಜನ ಸ್ವಲ್ಪ ಸಮಸ್ಯೆ ಅಂದರೆ ಮೀನ್ಸ್ ಕನ್ಫ್ಯೂಸ್ ಆಯಿತು, ಯಾಕೆ ಈ ಥರ ಸಮಸ್ಯೆ, ಈ ಥರ ಪೋಸ್ಟ್ ಹಾಕಿದ್ದಾರೆ, ಬೇರೆ ಯಾರಾದರೂ ಹಾಕಿದಾರಾ ಏನು ಅಂತೇಳಿ ಮೆಸೇಜಸ್ ಕೂಡ ತುಂಬ ಜನ ಮಾಡಿದರೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಯಾರೆಲ್ಲ ರೆಸ್ಪಾನ್ಸ್ ಮಾಡಿದ್ರಿ ನಿಮಗೆ ನನ್ನ ಧನ್ಯವಾದಗಳು. ಆ್ಯಂಡ್ ಅದು ಯಾಕೆ ಹಾಕಿದೆ ಅಂತಂದರೆ, ಒಂದೇನೋ ಅರ್ಜೆಂಟ್ ಸ್ವಲ್ಪ ಅವಶ್ಯಕತೆ, ಸಹಾಯ ಬೇಕಿತ್ತು ಒಂದಿಷ್ಟು ಜನರಿಂದ. ಸೊ ಆ ಒಂದು ಕಾರಣಕ್ಕೆ ಕಮ್ಯುನಿಟಿ ಪೋಸ್ಟನ್ನು ಹಾಕಿದೆ. ಈಗ ಸಮಸ್ಯೆಗಳು ಎಲ್ಲರಿಗೂ ಇರೋದೇ, ಯಾರಿಗೂ ತಪ್ಪಿದ್ದಲ್ಲ. ನನಗೂ ಅದೇ ರೀತಿ ಒಂದಿಷ್ಟು ಸಮಸ್ಯೆಗಳಿತ್ತು. ಸೊ ಅದಕ್ಕೆ ಒಂದು ಪೋಸ್ಟ್ ಮಾಡಿದ್ದೆ. ಸೊ ಪೋಸ್ಟ್ಗೆ ಅನುಸಾರವಾಗಿ ತುಂಬ ಜನ ರೆಸ್ಪಾನ್ಸ್ ಕೂಡ ಮಾಡಿದ್ರಿ ಆ್ಯಂಡ್ ಪರ್ಸ್ನಲ್ ಮೆಸೇಜ್ ಕೂಡ ಮಾಡಿದ್ರಿ, ತುಂಬ ಜನ ಕೇಳಿದ್ರಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಬಟ್ ಅದೇನೇ ಇರಲಿ, ಈ ರೀತಿ ಆದಾಗ ಕೆಲವು ಬಾರಿ ಗೊಂದಲ ಆಗುವಂಥದ್ದು ಸಹಜ. ಯಾಕಂದರೆ ಇತ್ತೀಚೆಗೆ ಕೆಲವು ಹಿಂಗೆ ನಡೀತಾ ಇದೆ, ಹೆಸರು ಹೇಳ್ಕೊಂಡು ಕೆಲವರಿಂದ ಏನೋ ಹಣ ಕೇಳುವಂಥದ್ದು ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ಕೆಲವರು ಇದು ಯಾರೋ ನಿಮ್ಮ ಹೆಸರಲ್ಲಿ ಈ ಥರ ಕೇಳ್ತಾ ಇದ್ದಾರಾ, ಏನಾದರೂ ಬೇರೆ ಬೇರೆ ತಪ್ಪು ಮಿಸ್ಯೂಸ್ ಆಗ್ತಾ ಇದೆ ಅಂತೆಲ್ಲ ಅಂದ್ಕೊಂಡಿದ್ರೆ. ಬಟ್ ಅದು ಏನೂ ಇಲ್ಲ, ನನಗೆ ಸಮಸ್ಯೆ ಆಗಿರೋದ್ರಿಂದ ನಾನು ಅದನ್ನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೆ. ಬಟ್ ಒಂದಂತೂ ಸತ್ಯ, ಎಲ್ಲರಿಗೂ ಕೂಡ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ವಿಪರೀತವಾದಂಥ ಒತ್ತಡಗಳೆಲ್ಲವೂ ಕಾಡ್ತಾ ಇದೆ, ಅದು ಕಾಮನ್. ಅದರ ಜೊತೆ ನನಗೂ ಕೂಡ ಸಡನ್ನಾಗಿ ಒಂದು ರೀತಿ ಸಮಸ್ಯೆ ಎದುರಾದಾಗ ಏನು ಮಾಡಬೇಕು ಅಂತ ದಿಕ್ಕು ತೋಚಿಲ್ಲ. ತುಂಬ ಜನರ ಹತ್ರ ಸಹಾಯಕ್ಕಾಗಿ ಕೇಳಿದೆ, ಬಟ್ ಸಹಾಯ ಮಾಡೋ ದೊಡ್ಡ ಮನಸ್ಸು ಎಲ್ರಿಗೂ ಇರಲ್ಲ. ಆ ರೀತಿ ಕೆಲವರು ಸಹಾಯ ಮಾಡಿದ್ರು ಖಂಡಿತವಾಗಿಯೂ ಹೇಳ್ತಿಲ್ಲ, ಸಹಾಯಕ್ಕೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ಆ್ಯಂಡ್ ನಿಮ್ಮ ಸಹಾಯಕ್ಕೆ ನಾನು ಯಾವ ರೀತಿಯಾಗಿ ಕೃತಜ್ಞನಾಗಿ ವಿನಮ್ರಪೂರ್ವಕವಾಗಿ ಅದನ್ನು ನಿಮಗೆ ಮರು ಸಹಾಯ ಮಾಡೋಕೆ ಖಂಡಿತವಾಗಿ ನಾನು ಮಾಡ್ತೀನಿ. ಅದಕ್ಕೆ ನಾನು ಯಾವಾಗಲೂ ಬದ್ಧವಾಗಿರ್ತೀನಿ. ಆ್ಯಂಡ್ ನಾರ್ಮಲಿ ಯಾಕೆ ಈ ಥಾಟ್ ಬಂತು ಕೆಲವ್ರ ತಲೆಯಲ್ಲಿ ಅನ್ನೋದಕ್ಕೆ ಹೇಳ್ತೀನಿ. ನಾನು ಯಾವತ್ತೂ ಕೂಡ ಈ ರೀತಿ ವಿಷಯಗಳನ್ನು ಇಮಿಡಿಯೇಟಾಗಿ ಹಂಚ್ಕೊಳ್ಳೋನಲ್ಲ. ಆ್ಯಂಡ್ ಕೆಲವೊಂದಿಷ್ಟು ಈ ರೀತಿಯಾದಂಥ ವಿಚಾರಗಳು ಬಂದಾಗ, ಸಮಸ್ಯೆಗಳು ಬಂದಾಗ ಬಟ್ ಈಸಿಯಾಗಿ ರಿಯಾಕ್ಟ್ ಆಗಲ್ಲ. ಇವತ್ತು ಅದು ಯಾಕೋ ತುಂಬ ಮನಸ್ಸಿಗೆ ಬೇಜಾರಾಯಿತು. ಅದು ಯಾವ ರೀತಿ ಆಗ್ಬಿಡ್ತು ಅಂತಂದರೆ, ಈಗ ನಾವು ಎಲ್ಲವನ್ನ ಈಗ ಸೋಷಿಯಲ್ ಮೀಡಿಯಾ ಲೈಫಲ್ಲಿ ಇರ್ತೀವಿ ಅಂತಂದಾಗ ಯೂಟ್ಯೂಬು ಅಥವಾ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಥವಾ ಏನಾದ್ರು ಹೋರಾಟ ಸಂಘಟನೆ ಏನೇ ಇದ್ದಾಗ ಪ್ರತಿಯೊಂದು ವೈಯಕ್ತಿಕ ವಿಚಾರಗಳನ್ನು, ವೈಯಕ್ತಿಕ ಸಮಸ್ಯೆಗಳನ್ನು ಹಂಚ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೆ ಅದರದ ಒಂದೊಂದು ಸಮಯ ಅಂತ ಇರುತ್ತೆ ಆ್ಯಂಡ್ ಪ್ಲ್ಯಾಟ್ಫಾರ್ಮ್ ಅಂತ ಇರುತ್ತೆ. ಬಟ್ ಪ್ರತಿಯೊಬ್ಬರ ಜೀವನ ಕೂಡ ಭಿನ್ನ ವಿಭಿನ್ನ ಇರುತ್ತೆ. ಈಗ ನನ್ನ ಬಗ್ಗೆ ತುಂಬ ಜನ ಮಾತಾಡ್ತಾ ಇರ್ತಾರೆ ಅವಾಗ ಅವಾಗ ನೆಗೆಟಿವ್ ಆಗಿ, ಬೇರೆ ಬೇರೆ ವಿಷಯಗಳ ಬಗ್ಗೆ ಎಲ್ಲ ಹೇಳ್ತಾ ಇರ್ತಾರೆ. ಬಟ್ ನಮ್ಮ ಬದುಕೇ ಬೇರೆ ಇರುತ್ತೆ, ನಮ್ಮ ಜೀವನನೇ ಬೇರೆ ಇರುತ್ತೆ. ಪಾಪ ಎಷ್ಟೋ ಜನ ನನ್ನಂದೇ ಸಮಸ್ಯೆ ಅನುಭವಿಸೋರು ಸಾವಿರಾರು ಜನ ಇದ್ದಾರೆ. ಅವ್ರಿಗೆಲ್ಲ ಹೇಳ್ಕೊಳ್ಳೋಕ್ಕೆ ಯಾವ ಪ್ಲ್ಯಾಟ್ಫಾರ್ಮ್ ಏನೂ ಇಲ್ಲ, ಮನಸ್ಸಲ್ಲೇ ನೋವನ್ನು ಇಟ್ಕೊಂಡು ಕೊರಕೊಂಡಿರ್ತಾರೆ.
ಬಟ್ ನಾವು ಒಂದಿಷ್ಟು ಪ್ಲಾಟ್ಫಾರ್ಮಲ್ಲಿ ಇದ್ದೀವಿ, ಒಂದಿಷ್ಟು ಜನ ಗೊತ್ತಿದ್ದೀವಿ ಅಂದಾಗ ಒಂದಿಷ್ಟು ಜನರ ಹತ್ರ ನೋವನ್ನು ಹಂಚ್ಕೊಳ್ತೀವಿ. ಹಾಗಾಗಿ ಆ ವಿಷಯವನ್ನು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ಕೊಂಡೆ. ಆ್ಯಂಡ್ ಅದ್ರ ಬಗ್ಗೆ ಯಾರೂ ಕೂಡ ಅನ್ಯತಾ ಭಾವಿಸಬೇಡಿ ಆ್ಯಂಡ್ ಬೇಜಾರಾಗಬೇಡಿ. ಕಾರಣ ಇಷ್ಟೇ, ನನಗೆ ಒಂದು ಆ ಸಮಯದಲ್ಲಿ ಸಹಾಯ ನೀಡಿತ್ತು, ತುಂಬ ತುಂಬ ಅಂದರೆ ತುಂಬ ಅವಶ್ಯಕತೆ ಇತ್ತು, ಅದಕ್ಕೆ ನಾನು ಕೇಳಿದೆ. ಬಟ್ ಒಂದಿಷ್ಟು ಮನಸ್ಸುಗಳು, ಒಳ್ಳೆಯ ಮನಸ್ಸುಗಳು ಅಟ್ಲೀಸ್ಟ್ ಒಂದು ಸಾಂತ್ವನದ ಮಾತನ್ನು ಹೇಳಿ ಆ ಸಮಾಧಾನ ಮಾಡಿಸುವಂಥ ಕೆಲಸ ಇದೆಯಲ್ಲ, ಖಂಡಿತವಾಗಿ ನಾನು ಅದಕ್ಕೆ ಧನ್ಯವಾದ ಹೇಳ್ತೀನಿ. ಆ್ಯಂಡ್ ಅಗೇನ್ ನೀವು ಕೂಡ ಅಷ್ಟೇ, ಪ್ರಾಬ್ಲಮ್ಸ್ಗಳು ಏನೇ ಬಂದರೂ ಹಂಚ್ಕೊಳ್ಳಿ ಯಾರ ಹತ್ರನಾದರೂ, ನಿಮಗೆ ಆತ್ಮೀಯರಾದವರ ಹತ್ರ. ಯಾವುದಕ್ಕೂ ಕೂಡ ಕುಗ್ಗಬೇಡಿ. ಈಗ ಮಾನಸಿಕ ಸ್ಥಿತಿಗತಿಗಳು ಹೆಂಗಾಗ್ಬಿಟ್ಟಿದೆ ಅಂದರೆ ಕಾಂಪಿಟೇಟಿವ್ ಹೋದ ಆಸ್ಪಿರೆಂಟ್ಸ್ಗಳದ್ದು ತುಂಬ ಕಷ್ಟ ಇದೆ. ನಾವೀಗ ಕೂತ್ಕೊಂಡು ಇಲ್ಲಿ ಹೇಳ್ಬೋದು, ವಿಡಿಯೋದಲ್ಲಿ ಹೇಳ್ಬೋದು, ಇನ್ನೆಲ್ಲೋ ಹೇಳ್ಬೋದು, ಬಟ್ ನೈಜವಾದ ಪರಿಸ್ಥಿತಿಯನ್ನು ಅದನ್ನು ಎದುರಿಸ್ತಿರೋರಿಗೆ, ಅನುಭವಿಸ್ತಿರೋರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಹೇಳ್ತಿರೋದು ಅದು ಯಾಕೆ ಸಡನ್ ಆಗಿ ತಮ್ಮ ಬದುಕನ್ನೇ ಕೊನೆಗಾಣಿಸುವಂಥ ನಿರ್ಧಾರವನ್ನೇ ಮಾಡಿಬಿಡ್ತಾರೆ ಅಂತಂದರೆ ಅವ್ರಿಗೆ ಆ ರೀತಿ ಇರುತ್ತೆ ಪರಿಸ್ಥಿತಿ. ಈಗ ಎಷ್ಟೋ ಜನ ಧಾರವಾಡದಲ್ಲಿ, ಬೆಂಗಳೂರಲ್ಲಿ ಓದ್ತಾ ಇರೋರಿಗೆ ಊರಿಗೆ ಹೋದರೆ ಊರಲ್ಲಿ ಮರ್ಯಾದೆ ಇರಲ್ಲ. ತಂದೆ ತಾಯಿಗೆ ಒಂದು ಮಾತು ಕೊಟ್ಟು ಬಂದಿರ್ತಾರೆ, ಆ ಮಾತು ಉಳಿಸ್ಕೋಬೇಕು, ನಾವೇನೋ ಒಂದು ಮಾಡಬೇಕು. ಮನೇಲಿ ಅಕ್ಕ ತಂಗಿಯರ ಮುಖ ನೋಡೋಕ್ಕಾಗಲ್ಲ, ಅವ್ರ ಕಷ್ಟ ಅವ್ರಿಗಿರುತ್ತೆ. ಕೂಲಿ ನಾಲಿ ಮಾಡಿ ತಂದೆ ತಾಯಿ ಏನೋ ಮಾಡ್ತಾ ಇರ್ತಾರೆ. ಎಷ್ಟೋ ಜನಕ್ಕೆ ಕಷ್ಟ ನೋವುಗಳು ಸಾವಿರಾರು ಇದೆ. ಬಟ್ ಅದ್ರ ನಡುವೆ ಕೂಡ ಯಾವತ್ತಾದ್ರು ಒಂದು ಗೆಲ್ತೀನಿ, ಏನೋ ಮಾಡ್ತೀನಿ ಅನ್ನೋ ಒಂದು ಛಲದಲ್ಲಿ ಬಂದು ಕೂತ್ಕೊಂಡು ಲೈಬ್ರರಿಲಿ ಎಷ್ಟೇ ಕಷ್ಟ ಆದರೂ ಮನೆಯ ಕಷ್ಟಗಳನ್ನ ಬದಿಗಿಟ್ಟು ಕಷ್ಟಪಡ್ತಿರ್ತಾರೆ. ಅಂಥವರೆಲ್ಲರ ಪರವಾಗಿ ನಾನು ಆಲ್ವೇಸ್ ಧ್ವನಿಯಾಗಿರ್ತೀನಿ. ನನ್ನ ಕೈಲಿ ಎಷ್ಟು ಆಗುತ್ತೋ, ನನ್ನ ಕಡೆಯಿಂದ ಏನೆಲ್ಲ ನಿಮಗೆ ಕಾಂಟ್ರಿಬ್ಯೂಷನ್ ಕೊಡೋಕ್ಕಾಗುತ್ತೋ ಖಂಡಿತವಾಗಿ ಕೊಡ್ತೀನಿ. ಅದನ್ನು ಹೊರತುಪಡಿಸಿ ಬೇರೇನಿಲ್ಲ. ಆ್ಯಂಡ್ ಆ ಕಮ್ಯುನಿಟಿ ಪೋಸ್ಟ್ ಕುರಿತು ಕ್ಲಾರಿಫಿಕೇಷನ್ ಕೊಡಬೇಕಾಗಿತ್ತು, ಸೊ ಕೊಟ್ಟಿದ್ದೀನಿ. ಧನ್ಯವಾದಗಳು.